ಹುನಗುಂದ ಮತಕ್ಷೇತ್ರದ ಶಾಸಕರಾದ ವಿಜಯಾನಂದ ಕಾಶಪ್ಪನವರ ಅಧ್ಯಕ್ಷತೆಯಲ್ಲಿ ಹುನಗುಂದ ತಾಲೂಕಿನ ತ್ರೈಮಾಸಿಕ ಪ್ರಗತಿ ಪರಿಶೀಲನೆ ಸಭೆ ಹುನಗುಂದದ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ತಾಲೂಕಿನ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚಿಸಲಾಯಿತು. ಕೆಲವು ಕಾಮಗಾರಿಗಳಲ್ಲಿ ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳ ವಿರುದ್ಧ ಶಾಸಕರು ಎಚ್ಚರಿಕೆ ನೀಡಿದರು. ವಿಶೇಷವಾಗಿ ಕುಡಿಯುವ ನೀರು, ವಸತಿಗಾಗಿ ನಿರ್ಮಿಸಿದ ಲೇಔಟ್ ಅಭಿವೃದ್ಧಿ ಬಗ್ಗೆ ಚರ್ಚಿಸಲಾಯಿತು. ಕಾರ್ಯಕ್ರಮದಲ್ಲಿ ಕೆಡಿಪಿ ನಾಮನಿರ್ದೇಶಕ ಸದಸ್ಯರು, ಇಳಕಲ್ ಹುನಗುಂದ ತಹಶೀಲ್ದಾರ್, ಕಾರ್ಯನಿರ್ವಾಹಕ ಅಧಿಕಾರಿಗಳು, ಇಳಕಲ್ ಪೌರಾಯುಕ್ತರು, ಹುನಗುಂದ ಪುರಸಭೆ ಅಧಿಕಾರಿಗಳು, ಅವಳಿ ತಾಲೂಕಿನ ಎಲ್ಲ ಇಲಾಖೆಯ ಅಧಿಕಾರಿಗಳು, ಎಲ್ಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ತ್ರೈಮಾಸಿಕ ಕೆಡಿಪಿ ಸಭೆಯ ಅಧ್ಯಕ್ಷತೆ ವಹಿಸಿರುವಂಥ ಹುನಗುಂದ ಮತಕ್ಷೇತ್ರದ ಜನಪ್ರಿಯ ಶಾಸಕರು, ಅಧ್ಯಕ್ಷರು, ವೀರಶೈವ ಅಭಿವೃದ್ಧಿ ನಿಗಮದ ಬೆಂಗಳೂರು ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ವಿಜಯಾನಂದ ಕಾಶಪ್ಪನವರ್ ಸಾಹೇಬರಿಗೆ ಮತ್ತೊಮ್ಮೆ ಸ್ವಾಗತ ಕೋರ್ತಾ, ಆ ಸಭೆ ಪ್ರಾರಂಭ ಮಾಡಲಿಕ್ಕೆ ಅವರ ಹತ್ರ ಅನುಮತಿ ಕೇಳ್ಕೊತಾ, ಕಳೆದ ಸಭೆಯಲ್ಲಿ ಸಾಹೇಬ್ರ ಗಮನಕ್ಕಿದ್ದಂಗ ಹಲವಾರು ವಿಷಯಗಳ ಬಗ್ಗೆ ಅನುಪಾಲನೆ ಅವ್ರ ಮುಂದೆ ಹಾಜರುಪಡಿಸ್ತಾ ಇದ್ದೀನಿ. ಆ ಮೊದಲನೇದಾಗಿ ಕೃಷಿ ಇಲಾಖೆಗೆ ಸಂಬಂಧಪಟ್ಟಂತೆ ಹನ್ನೊಂದನೇ ಕಂತಿನ ವಿಮಾ ಪರಿಹಾರ ಬಾಕಿ ಇರುವ ಅನುದಾನ ಬಿಡುಗಡೆ ಆದ ಬಗ್ಗೆ ವಿವರಣೆ ಕೊಡಬೇಕಂತ ಹೇಳಿದ್ರು. ಅದೇ ರೀತಿ ಇಳಕಲ್ ತಾಲೂಕಿನ ಹನ್ನೊಂದು ನೂರು ಕೆ ವಿ ಮತ್ತು ಇಳಕಲ್ ತಾಲೂಕಿನ ಆರುನೂರು ಜನರಿಗೆ ಎಫ್ ಐ ಡಿ ಮಾಡಿಸಿಕೊಡುವ ಬಗ್ಗೆ ವಿವರಣೆ ನೀಡುವುದಾಗಿ ಹೇಳಿದರು. ತಹಸೀಲ್ದಾರ್ ಕಚೇರಿ ಮತ್ತು ಕೃಷಿ ಇಲಾಖೆಯ ರೈತರಿಗೆ ಪರಿಹಾರ ಮಾಹಿತಿ ವ್ಯತ್ಯಾಸದ ಬಗ್ಗೆ ಸರಿಯಾದ ಮಾಹಿತಿ ನೀಡಬೇಕಂತ ಮಾನ್ಯ ಶಾಸಕರು ಸೂಚನೆ ಕೊಟ್ಟಿದ್ದರು. ಬೀಜ ಮತ್ತು ಗೊಬ್ಬರಗಳನ್ನು ಕೃಷಿ ಪತ್ತಿನ ಸಂಘಗಳಿಂದ ವಿತರಣೆ ಮಾಡುವ ಬಗ್ಗೆ ವಿವರಣೆ ನೀಡುವಂತೆ ಸಾಹೇಬರು ಕೇಳಿದರು. ರೈತರ ಆತ್ಮಹತ್ಯೆಗೆ ಪರಿಹಾರ ಎಷ್ಟು ಒಂದು ಬಾಕಿ ಇತ್ತು, ಅದ್ರ ಬಗ್ಗೆ ಏನು ಕ್ರಮ ಆಯ್ತು ಅಂತ ಕೇಳಿದ್ರು. ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ಬಡಿಮೆಗಳು ಸುಟ್ಟ ಇದ್ರ ಬಗ್ಗೆ ಒಂಬತ್ತು ಪ್ರಕರಣಗಳಿತ್ತು, ಅದ್ರ ಬಗ್ಗೆ ಏನು ಕ್ರಮ ತಗೊಂಡು ಮಾಹಿತಿ ಕೇಳಿದ್ರು. ಹಾವು ಕಡಿತದಿಂದ ಸಾವು ಸಂಬಂಧಿಸಿದಂತೆ ಒಂದು ಪ್ರಕರಣ ಬಾಕಿ ಇತ್ತು. ಅದೇ ರೀತಿ ಕಬ್ಬಿನ ಗದ್ದೆಗೆ ಸುಟ್ಟು ಎರಡು ಪ್ರಕರಣಗಳು ಎಸ್ ಎಸ್ಕಾಂ ಇಲಾಖೆಯಿಂದ ಅದನ್ನು ಸರಿಪಡಿಸಲಿಕ್ಕೆ ಸಾಹೇಬರು ಸೂಚನೆ ಕೊಟ್ಟಿದ್ರು. ಇದ್ರ ಬಗ್ಗೆ ಸಹಾಯಕ ನಿರ್ದೇಶಕರು ವಿವರಣೆ ನೀಡಬೇಕಂತ ವಿನಂತಿ ಮಾಡ್ತಾರೆ.
ವಿಮಾ ಪರಿಹಾರ ಸ- ಇದು ಬೆಳೆ ಪರಿಹಾರ ಸಲುವಾಗಿ ಆ, ಹೋದ ಮೀಟಿಂಗಲ್ಲಿ ಒಂದೊಂದು ತಾಲೂಕಿಗೆ ಹದಿನೈದು ಸಾವಿರದ ಏಳ್ನೂರ ಒಂದು ರೈತರಿಗೆ ಹಾಗೂ ಒಂದು ಇಳಕಲ್ ತಾಲೂಕಿನ ಹದಿನಾಲ್ಕು ಸಾವಿರದ ಎರಡುನೂರ ಮೂವತ್ತೆರಡು ರೈತರಿಗೆ ಒಟ್ಟು ಒಂದರಿಂದ ಹನ್ನೊಂದು ಕಂತುಗಳಲ್ಲಿ ಹುನಗುಂದ ತಾಲೂಕಿಗೆ ಹದಿನೆಂಟು ಕೋಟಿ ಎಂಬತ್ತೊಂಬತ್ತು ಲಕ್ಷ ಪರಿಹಾರ ಬಂದಿದ್ದಿರ್ತದೆ. ಅದೇ ರೀತಿ ಆ, ತಾಲೂಕು ಹತ್- ಇಳಕಲ್ ತಾಲೂಕಿಗೆ ಹದಿನಾರು ಕೋಟಿ ನಲವತ್ನಾಲ್ಕು ಲಕ್ಷ ಹದಿನಾರು ಸಾವಿರದ ಎಂಬತ್ತು ಬ- ಆ, ಸಾವಿರ ರೂಪಾಯಿಗಳು ಬಿಡುಗಡೆಯಾಗಿದ್ದು, ಟೋಟಲ್ ಬರ ಪರಿಹಾರಕ್ಕೆ ಅಂತ ಎರಡು ಸಾವಿರ ಇಪ್ಪತ್ತ.
ಎರಡು ಇಪ್ಪತ್ತ್ಮೂರನೇ ಸಾಲಿಗೆ ಮೂವತ್ತೈದು ಕೋಟಿ ಮೂವತ್ತ್ಮೂರು ಲಕ್ಷ ಹದಿನಾರು ಸಾವಿರದ ಎಂಬತ್ತು ಆ, ಆ, ರೂಪಾಯಿಗಳು ಈ ಅವಳಿ ಆ, ತಾಲೂಕುಗಳಿಗೆ ಆ, ತಾಲೂಕಿನ ರೈತರಿಗೆ ಸಂದಾಯವಾಗಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ರೈತರ ಹತ್ರ ನೀವು ಬೀಜ ಕೊಟ್ಟಂತ ಬೆಳೆ ಬೀಜ ಹಾಕಿ ಬಿತ್ತ್ಯಾರ, ಆದ್ರೆ ಅದು ಬೆಳೆ ಸರಿಯಾಗಿ ಬಂದಿಲ್ಲ.
ಹಾಂ ಹಾಂ ಹಾಂ
ಆಮೇಲೆ ಗಿಡ ಅಷ್ಟ ಬೆಳೆದತಿ, ತೊಗರಿ ಕಾಯಿನೇ ಆಗಿಲ್ಲ.
ಹೌದು.
G R G one
ಅದು ಸರ್, ಇದು G R G one fifty two ಸಮಸ್ಯೆ ಇಲ್ಲ ಸರ್.
ಹಾ.
ಒನ್ ಒನ್ ಫಿಫ್ಟಿ ಟು ಸಮಸ್ಯೆ ಇದೆ, ಎಂಟುನೂರ ಹನ್ನೊಂದು ಸಮಸ್ಯೆ ಇಲ್ಲ ಸರ್. ಆಮೇಲೆ ಟಿ ಎಸ್ ಡಿ ಆರ್ ಸಮಸ್ಯೆ ಇಲ್ಲ. ಈ ತಾವು ಹೇಳಿದಂಥ ಒನ್ ಫಿಫ್ಟಿ ಟೂ ತಳಿ ಸುಮಾರು ಏಳರಿಂದ ಎಂಟು ಫೂಟ್ ಹೈಟ್ ಬೆಳೆದು ಸರ್. ಆ ಹೂವಿನ ಪ್ರಮಾಣ ಕಡಿಮೆ ಆಯಿತು. ಆ ಹೂವಾಡುವ ಸಮಯದಲ್ಲಿ ತೇವಾಂಶದ ಕೊರತೆಯಿಂದ ಅದು ಇದ್ದಂಥ ಹೂವು ಸಹಿತ ಕಾಪು ಉದುರಿ ಬಹಳಷ್ಟು ರೈತರಿಗೆ ತೊಂದರೆ ಆಯ್ತು ಸರ್. ಆಕ್ಚುಲಿ ರೈತರು ಏಳರಿಂದ ಎಂಟು ಅಥವಾ ಹತ್ತು ಕ್ವಿಂಟಾಲ್ ತನಕ ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ದರು. ಆದ್ರೆ ದುರದೃಷ್ಟಕರ ಈ ಹವಾಮಾನದ ವೈಪರೀತ್ಯದಿಂದ ಸರ್ ಆ, ಸುಮಾರು ಎರಡರಿಂದ ಮೂರು ಕ್ವಿಂಟಾಲ್ ಅಷ್ಟೇ ಇಳುವರಿ.
sir ಹಂಗಲ್ಲ ಸರ್, ಹಂಗಲ್ಲ. ಈಗ ಅದು ಹೊಸದಾಗಿ ಇಂಟ್ರೊಡ್ಯೂಸ್ ಆಗಿತ್ತು ಜಿ ಆರ್ ಜಿ ಆರ್ ಜಿ ಹೊಸದಾಗಿ ಇಂಟ್ರೊಡ್ಯೂಸ್ ಆದಾಗ ಅದ್ರ ಬಗ್ಗೆ ಪೂರ್ತಿ ಮಾಹಿತಿಯನ್ನು ಕೊಡ್ಬೇಕಾಗತ್ತೆ ರೈತರಿಗೆ.
ಹೌದು ಹೌದು.
ನಮ್ಮ ಹವಾಮಾನಕ್ಕೆ ಮತ್ತು ನಮ್ಮ ಸಾಯಿಲ್ಗೆ ಸೂಕ್ತ ಐತಿಲ್ಲ ಅಂತ ಕೊಡ್ಬೇಕು.
ಇಲ್ಲ, ಅದು ಇದು ಇದು
ಆಮೇಲೆ ಬೆಳೆ ನಾಶ ಆದ್ಮೇಲೆ ಕೂಡ ಸಮೀಕ್ಷೆ, ತಿರುಗಿ ರಾಶಿ ಆದ್ಮೇಲೆ ಸಮೀಕ್ಷೆಗೆ ಬಂದ್ರು. ಆಮೇಲೆ ರಾಜ್ಯ ತುಂಬ ಇದ್ರದ್ದು G R G one fifty two ಇದೆಲ್ಲ.
ಹೌದು sir, ರಾಜ್ಯ ಇದು ನಮ್ಮ ತಾಲೂಕಂದ್ರೆ ಅಷ್ಟೇ ಅಲ್ಲ ಸರ್ ಇದು.
ಅದಕ್ಕೆ ಮತ್ತೆ ಸರ್ ಅವರು ಮಾಹಿತಿ ಕೊಡ್ಬೇಕು ಸರ್, ನಮ್ಮ ಇದಕ್ಕೆ ಸೂಕ್ತ ಐತೋ ಇಲ್ಲ ಅಂತ. ಈಗ ನಾವು ಅದು ಹೈಟ್ ಬೆಳೀತು, ಹೂವು ಆಗಲಿಲ್ಲ ಅಂತಂದ್ರೆ ರೈತರ ಇದು ಸ್ಟೇಟ್ ಲೆವೆಲ್ ಇಶ್ಯೂ ಸರ್, ಇದು ಪರಿಹಾರನೂ ಸಿಗಲ್ಲ.
ಸರ್, ಇದು ಒನ್ ಫಿಫ್ಟಿ ಟೂ ತಳಿ ಸರ್, ಬೋತ್ ಗುಲ್ಬರ್ಗ ಮತ್ತು ಧಾರವಾಡ ಕೃಷಿ ವಿಶ್ವವಿದ್ಯಾಲಯದಿಂದ ಇದು ಸ್ಟೇಬಲ್ ಆಗಿದೆ ಅಂತ ತಿಳ್ಕೊಂಡು ಎಲ್ಲ ರಾಜ್ಯಾದ್ಯಂತ ಇದನ್ನ ಬಿತ್ತನೆ ರಿಯಾಯಿತಿ ದರದಲ್ಲಿ ಬಿತ್ತನೆ ವಿಚಾರ ಮಾಡ ವಿತರಣೆ ಮಾಡಿದ್ರು ಸರ್. ಆದ್ರೆ ಕೆಲವೊಂದ್ಸರಿ ವಿಜ್ಞಾನಿಗಳಿಗೂ ಇದೊಂದು ಸ್ವಲ್ಪ ಸವಾಲನ ಇದು. ಕೆಲವೊಂದ್ಸರಿ ಹವಾಮಾನಗಳ ವೈಪರೀತ್ಯಗಳಿಂದ ಈವನ್ ಸ್ಟೆಬಿಲೈಸ್ಡ್ ವೆರೈಟಿನೂ ಕೂಡ ಒಂದೊಂದು ಸಾರಿ ಈ ರೀತಿ ಆಗ್ತವೆ ಅನ್ನೋದು ಕೂಡ ನಾನು ಕೂಡ ವಿಜ್ಞಾನಿಗಳ ಹತ್ರ ಸಮಾಲೋಚನೆ ಮಾಡಿದೆ. ಇಲ್ಲ, ಇದು ನಮಗೂ ಕೂಡ ಸವಾಲನೆ. ಹವಾಮಾನ ಇದು ಇದು ಹವಾಮಾನದ ವೈಪರೀತ್ಯಗಳಿಂದ ಸ್ವಲ್ಪ ಇದು ವೆರೈಟಿ ಎಲ್ಲ ವೇರಿಯೇಷನ್ಸ್ ಆಗ್ತಾವಂತ ವಿಜ್ಞಾನಿಗಳು ನಮಗೆ ತಿಳಿಸಿದ್ರು ಸರ್. ಅದೇ ರೀತಿ ನಾನು ವಿಜ್ಞಾನಿಗಳು ಬರ್ಕೊಂಡೆ, ಅವರು ಕೂಡ ವಿಸಿಟ್ ಮಾಡಿದ್ರು. ಎಲ್ಲ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಪ್ಲಾಟ್ಗಳಿಗೆ ಎಲ್ಲ ವಿಸಿಟ್ ಮಾಡಿದ್ರು ಸರ್. ನಮ್ಮಲ್ಲಿ ಎಂಟು ನೂರು ಹೆಕ್ಟೇರ್ ಪ್ರದೇಶದಲ್ಲಿ ಸಿ ಒನ್ ಫಿಫ್ಟಿ ಟೂ ತಳಿ ನಾವು ಬಿತ್ತನೆ ಮಾಡಿದ್ವಿ ಸರ್. ಅದಕ್ಕೆ ಬಹಳಷ್ಟು ಇಳುವರಿ ಕಡಿಮೆ ಆಗಿದೆ ಅಂತಲೂ ಕೂಡ ನಾನು ಮಾನ್ಯ ಜಂಟಿ ಕೃಷಿ ನಿರ್ದೇಶಕರಿಗೆ ಹಾಗೂ ಮತ್ತು ಮತ್ತೆ ನಮ್ಮ ಕೇಂದ್ರ ಕಚೇರಿಗೆ ನಾನು ವರದಿಯನ್ನು ಸಲ್ಲಿಸಿದ್ದೀನಿ. ಇದು ಅವರು ಅವ್ರು ಏನು ಹೇಳ್ತಾ ಇದ್ದಾರೆ ಸರ್, ಇದು ರಾಜ್ಯಾದ್ಯಂತ ಸಮಸ್ಯೆ ಇದೆ, ಇದು ರಾಜ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಏನು ತೀರ್ಮಾನ ತಗೊಳ್ತಾರೋ ಆ ತೀರ್ಮಾನ ನಿಮಗೂ ಅನ್ವಯ ಆಗ್ತದೆ ಅಂತಕ್ಕಂಥ ಮಾತನ್ನ ನಮಗೆ ಹೇಳಿದ್ರು
ಅಲ್ಲ, ಇದು ಫರ್ದರ್ ಏನ್ ತೀರ್ಮಾನ ಮಾಡಿದ್ರಿ?
ಸರ್.
ಈಗ ಬಹಳಷ್ಟು ನೀವು ಎಷ್ಟು ಎಂಟುನೂರ ಎಷ್ಟು ಹೆಕ್ಟೇರ್ ಆಗಿದೆ ಇದು?
ಎಂಟುನೂರು ಹೆಕ್ಟೇರ್ ಸರ್.
ಎಂಟುನೂರು ಹೆಕ್ಟೇರ್.
ಹಾಂ ಸರ್.
ಈಗ ಎಂಟುನೂರು ಹೆಕ್ಟೇರ್ ಪ್ರದೇಶಕ್ಕೆ ಈ ರೀತಿ ಬೀಜಗಳು ಕೊಟ್ಟಿರ್ತಲ್ಲ, ಇದು ವಿಫಲ.
ಹಾಂ ಹ್ಞೂ ಸರ್.
ಅದಕ್ಕೆ ಪರ್ಯಾಯ ವ್ಯವಸ್ಥೆ ಏನು ಮಾಡಾಕತ್ತೀರಿ ಇಲಾಖೆಯಿಂದ?
ಅಲ್ಲ, ಹೌದೌದು ಸರ್, ಐತೆ ನಮ್ಮಲ್ಲಿ ಐತೆ ಸರ್.
ಅದು ಪಟ್ಟಿ ಮಾಡಿದ್ರ ಅದೇನು ಅಲ್ಲ, ವರದಿ ಸರ್ಕಾರ
ಹೌದೌದು ಐತೆ ಸರ್, ಪಟ್ಟಿ ಐತೆ ಸರ್. ಪಟ್ಟಿ ಈಗ ಅದಕ್ಕೆ ಪರ್ಯಾಯವಾಗಿಂದ ಸರ್ ಇನ್ಸೂರೆನ್ಸು ಕ್ಲೇಮ್ ತುಂಬಿದವರಿಗೆ ಇನ್ಸೂರೆನ್ಸು ಬರುವ ಸಂಭವ ಮುಂದಿನ ದಿನಗಳಲ್ಲಿ ಐತೆ ಅನ್ನೋದಷ್ಟೇ ಹೇಳಿದ್ರು ಬಿಟ್ಟರೆ ಸರ್, ಪರ್ಯಾಯ ವ್ಯವಸ್ಥೆಯನ್ನು ಸರ್ಕಾರದಿಂದ ಯಾವುದೇ ಪರಿಹಾರ ನೀಡುವಂಥದ್ದು ಭರವಸೆ ಕೊಟ್ಟಿಲ್ಲ ಸರ್.
ಅಲ್ರಿ. ಈಗ ಪಾಪ ಅವರು ಬಿತ್ತಿದ್ರು, ಹೌದಾ?
ಸರ್ ಸರ್ ಹಾಂ ಸರ್.
ಬೆಳೆನೂ ಬರಲಿಲ್ಲ. ಈಗ ಅವ್ರ ನುಕ್ಸಾನ ಆಗಿದೆ.
ಹಾಂ ಸರ್.
ಅದಕ್ಕೆ ಒಂದು ಪರಿಹಾರ ಕೊಡೋದು ಮತ್ತು ಸರಿಯಾದ ಬೀಜವನ್ನು ಕೊಡುವಂಥದ್ದಕ್ಕೆ ಏನಾದರೂ ಸೂಚನೆ ಕೊಟ್ಟಾರೋ ಇಲ್ಲೋ ಸರ್ಕಾರ?
ಕೊಟ್ಟಿದೆ ಸರ್, ಅದು ಸ್ಟೇಬಲ್ ವೆರೈಟಿ ಅಂತಾನೆ ತೀರ್ಮಾನ ಮಾಡಿ ಕೊಟ್ಟಿದೆ ಸರ್.
ಆಗಿದೆ ರೀ, ಬಿಡ್ರಿ.
ಹಾಂ ಸರ್.
ಈಗ ಆಗಿದೆ.
ಹಾಂ ಸರ್.
ಈಗ ಎಂಟುನೂರು ಪ್ರದೇಶ, ಎಂಟುನೂರು ಹೆಕ್ಟೇರ್ ಪ್ರದೇಶಕ್ಕೆ ಈಗ ಅನ್ಯಾಯ ಆಗಿದೆ ಅಂತ ಇಟ್ಕೊಳ್ಳೋಣ.
ಹೌದು ಹಾಂ ಸರ್.
ಈಗ ಅದಕ್ಕೇನು ಪರ್ಯಾಯ ವ್ಯವಸ್ಥೆ ಮಾಡೋದಕ್ಕೆ ನೀವು ಕ್ರಮ ತಗೊಂಡ್ರಿ?
ನಾವು ಸರ್ಕಾರಕ್ಕೆ ಬರ್ಕೊಂಡಿದ್ದೀವಿ ಸರ್, ಇಷ್ಟು ನಮ್ಮ ರೈತರಿಗೆ ಹಾನಿಯಾಗಿದೆ, ಇಷ್ಟು ಹೆಕ್ಟೇರ್ ಪ್ರದೇಶದಲ್ಲಿ ಅದಾಗಿದೆ ಅಂತ ನಾನು ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀನಿ ಸರ್.
ಹಾ,
ಹೌದು ಹೌದು ಸರ್, ಅಲ್ಲಿ ಪಟ್ಟಿ ಇದೆ ಸರ್, ನಮ್ಮ ಹತ್ರ ಪಟ್ಟಿ ಇದೆ ಸರ್.
ಯಾವ ರೈತರು ಎಷ್ಟು ಎಷ್ಟು ಆಗಿದೆ
ಹೌದೌದು ಸರ್, ಹೌದು. ಆ ತಳಿ ಯಾರ್ಯಾರು ಕೊಟ್ಟಿವಿ ಅನ್ನೋದು ನಮ್ಮ ಪಟ್ಟಿ ನಮ್ಮ ಹತ್ರ ಇದೆ ಸರ್.
ಅಲ್ಲ, ಅದು ಸರ್ಕಾರಕ್ಕೆ ಕಳಿಸಿದ್ರಿ, ಇನ್ನೂ ಏನು ತೀರ್ಮಾನ ಆಗಿಲ್ಲ.
ಕಳ್ಸಿವಿ ಸರ್, ಕಳ್ಸಿವಿ. ಇಲ್ಲ, ಏನೂ ಆಗಿಲ್ಲ ಸರ್.
ಆಯ್ತು.
ಈಗ ಎನ್ ಆರ್ ಜಿ ಮಾಡ್ತಾರಲ್ಲ ಸರ್, ಅದೇ ರೈತರನ್ನ ಇನ್ವಾಲ್ವ್ ಮಾಡ್ಕೊಂಡು ಈಗ ಕೃಷಿ ಚಟುವಟಿಕೆ ಇರ್ತಕ್ಕಂಥ ಸುಟ್ಟಿ ಒಳಗಲ್ಲ ಅಂತ ಒಂದು ಪರ್ಸೆಂಟೇಜ್ ಇದು ವಂತಿಗೆ ಅಂತಿರಲ್ಲ, ಅಂತ ಏನಲ್ಲ ಎನ್ ಆರ್ ಜಿ ಒಳಗೆ ಆಯ್ಕೆ ಕೊಡ್ರಲ್ಲ, ರೈತರಿಗೆ ಅನುಕೂಲ ಆಗುತ್ತೆ ಸರ್.
ವಂತಿಗೆ ಎಲ್ಲೂ ಕೊಡೋದಿಲ್ಲ ಸರ್. ಗೈಡ್ಲೈನಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ವಂತಿಗೆ ಇಲ್ಲ ಅಲ್ಲ, ಅದರಲ್ಲಿ ವಂತಿಗೆ ಅನ್ನೋದಿಲ್ಲ ಅದ್ರಾಗೆ.
ಸರ್, ನಾ ಕೇಳೋದಿಷ್ಟೇ, ಕೃಷಿ ಚಟುವಟಿಕೆ ನಡೆದಾಗ ಎನ್ ಆರ್ ಜಿ ಏನಲ್ಲ, ಆ ರೈತರಿಗೆ ಕೆಲಸಗಳನ್ನ ಅಲ್ಲೇ ಕೊಡ್ರಿ ಅನ್ನೋದು.
ಹಾ ಹಾ
ಯಾಕೆ ಸಾಮೂಹಿಕ ಕೃಷಿಗಳನ್ನು ಮಾಡ್ತಿದ್ದಾರೆ ಅಂತ ಸಂದರ್ಭ ಆಯಾ ರೈತರಿಗೆ ಅವ್ರಿಗೆ ಜಾಬ್ ಕಾರ್ಡ್ ಇರ್ತಾವ, ಅವ್ರು ನಿಮ್ ಕೆಲಸ ಮಾಡ್ಕೇಸಿ ಅಲ್ಲಿರ್ತಕ್ಕಂಥ ನೀವು ಇನ್ಸ್ಪೆಕ್ಷನ್ ಮಾಡಿ ಎಷ್ಟು ಕೆಲಸ ಮಾಡಿದ್ರೆ ನಮ್ಮ ಸರ್ ಆಗ್ರಹ ಇದು.
ಹಾ ಹ್ಮ್ ಇಲ್ಲ, ಕರೆಕ್ಟ್. ಈಗ ಅಂದ್ರೆ ರೈತರ ರೈತರ ಹಾರ್ವೆಸ್ಟಿಂಗು ಮತ್ತೊಂದು ಮಗದೊಂದು ಚಟುವಟಿಕೆ ಕೊಡಂಗಿಲ್ಲ.
ಇದು ಪ್ರಸ್ತಾವನೆ ಮಾಡ್ರಿ, ನಮ್ಮ ಶಾಸಕರು ಹೇಳ್ತಾರೆ.
ಅಲ್ಲಿ ಉದ್ಯೋಗ ಖಾತ್ರಿಯಲ್ಲಿ ಏನಪ್ಪಾ ನಿಯಮ ಅಂತಂದ್ರೆ ಅವರಿಗೆ ಕೆಲಸ ಸಿಗಬೇಕು, ಅದರ ಜೊತೆಗೆ ಆಸ್ತಿಗಳ ಕ್ರಿಯೇಟ್ ಆಗ್ಬೇಕು. ಅಂದ್ರೆ ಬದು ನಿರ್ಮಾಣದಂತ ರೈತರ ಅಸೆಟ್ ಕ್ರಿಯೇಟ್ ಆಗ್ಬೇಕು. ಕೆರೆ ನಿರ್ಮಾಣ ಮಾಡೋದಾಗ್ಲಿ, ಬದು ನಿರ್ಮಾಣ ಮಾಡೋದಾಗ್ಲಿ, ಈ ತರ ಅಸೆಟ್ ಕ್ರಿಯೇಟ್ ಆಗ್ಬೇಕು. ಅಂತ ಕೆಲಸಗಳನ್ನು ಕೊಡ್ಲಿಕ್ಕೆ ನಿಯಮದಲ್ಲಿ ಅವಕಾಶ ಇದೆ ಸರ್.
ಸರ್, ಗದೀಕರ್ ಸರ್ ಹೇಳಿದ್ರಲ್ಲ, ಕಾರ್ಮಿಕ ಸಿಗಲ್ಲ ಅನ್ನೋ ಒಂದು ಸಂದರ್ಭದೊಳಗ ಇಂಥ ಕೆಲಸಗಳನ್ನು ಮಾಡ್ಕೊಂಡ್ರೆ ರೈತರಿಗೂ ಅನುಕೂಲ ಆಗುತ್ತೆ, ಕಾರ್ಮಿಕರಿಗೂ ಅನುಕೂಲ ಆಗುತ್ತೆ ಅನ್ನೋದು ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಸರ್.
ಸರಿ ಸರ್, ಆಯ್ತು.
ಮಾಡಲಿಕ್ಕೆ ಇನ್ನೂರ ಅರವತ್ತು ಕಾರ್ಯಗಳು. ಇವ್ರದ್ದು ಅಗ್ರಿಕಲ್ಚರಲ್ಲಿ ಬರೀ ಎರಡು ಬರ್ತಾವೆ, ಒಂದು ಬದು ನಿರ್ಮಾಣ, ಒಂದು ಕೃಷಿ ಹೊಂಡ. ಇವೆರಡು ಮಾಡ್ಲಿಕ್ಕೆ ಮಾತ್ರ ಅವಕಾಶ ಇದೆ. ಇನ್ನು ಹಾರ್ಟಿಕಲ್ಚರ್, ನೀವು ಹೇಳ್ದಂಗೆ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಬೇರೆ ಬೇರೆ ಗಿಡಗಳು ಬೆಳಲಿಕ್ಕೆ ಅವಕಾಶ ಇದೆ. ಅವರು ಕೃಷಿ ಜಮೀನಲ್ಲಿ ಬೆಳಲಿಕ್ಕೆ ಅವಕಾಶ ಇದೆ. ಮಾವು ಮಾಡ್ಕೋಬೋದು, ತೆಂಗು ಮಾಡ್ಕೋಬೋದು, ಅಡಿಕೆ ಮಾಡ್ಕೋಬೋದು, ಈ ಥರ ಬೇರೆ ಬೇರೆ ಅವಕಾಶ ಇದೆ.
ಇಲ್ಲಿ.
ಇಲಾಳ ಹಾಗೂ ಹದಿನೇಳು ಗ್ರಾಮಗಳು ನೆನಪೈತಾ ಯೋಜನೆ ಅದ?
ಇಲ್ಲ, ಇಲ್ಲಾಳು ಹಾಗೂ ದಮ್ಮೂರು ಸರ್.
ಎರಡು ಊರಿಗೆ ನೀರಿಲ್ಲ.
ಎರಡು ಇಲ್ಲಾಳಿಗೆ ಬರುತ್ತೆ ಸರ್ ಕಡಿಮೆ, ದಮ್ಮೂರು ಇದು ದಮ್ಮೂರಿಗೆ ಅಂತ ಇಲ್ಲ ಇಲ್ಲ ಸರ್.
ಏನಾಗಿದೆಪ್ಪ?
ಸರ್, ದಮ್ಮದ್ದು ಲೆವೆಲ್ ಇದು ಮಾಡ್ಕೊಂಡ ಸಣ್ಣ ಬರ್ಬೇಕು ಅಂತ ಜಾಸ್ತಿ ಕೊಡಂತ ಹೇಳಿದ್ರು ಸರ್. ನೀರು ಅಲ್ಲೇ ಅದು ಪೈಪ್ಲೈನ್ ಚೇಂಜ್ ಮಾಡಕ್ಕೆ ಅವ್ರ ಕಾಂಟ್ರಾಕ್ಟ್ ಹೇಳಿ ಸರ್, ಇನ್ನೂ ಮಾಡಿಲ್ಲ ಸರ್.
ಹಾ,
ಅದು ಪೈಪ್ಲೈನ್ ಚೇಂಜ್ ಮಾಡಿ.
ನೋಡಿಲೆ, ಹೇಳಿವಿ ಮಾಡೀವಿ ಕೇಳೀವಿಲ್ಲ. You have to attend it, it's your duty.
okay.
ಏ ನೋಡ್ರಿ ಇಳ್ಕೊಂಡ್ರೆ ಕರ್ಕೊಂಡು ಹೋಗಿ ಅದು ಏನು ಸಮಸ್ಯೆ ಇದೆ ನೋಡಿ, ಅದು ಅಟೆಂಡ್ ಮಾಡಿ ಕ್ಲಿಯರ್ ಮಾಡ್ರಿ ಅದನ್ನ, ಆಯ್ತಾ? ಯಾವ ಹಳ್ಳಿಗೂ ಕೂಡ ನೀರು ಸರಿಯಾಗಿ ಬರಲ್ಲ ಅಂತ ಮತ್ತು ಊರಿಗೆ ಕೂಡ ಅವ್ರು ಹೇಳ್ತಾ ಇದ್ದಾರೆ, ಕೆ ಡಿ ಪಿ ಸದಸ್ಯರು ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ಸಮರ್ಪಕ ಕೊಡ್ಬೇಕು ಸರ್. ಅದು ಡೈಲಿ ಎರಡು ಡೈಲಿ ಎರಡು ಟ್ಯಾಂಕ್ ತುಂಬಿಸ್ಕೊಡೋದು ಸರ್, ಎರಡು ಟ್ಯಾಂಕ್.
ಅದೇನೋ ಓವರ್ ಹೆಡ್ ಟ್ಯಾಂಕ್ ಮಾಡ್ಬೇಕಂತಲ್ಲ, ಅದು ಯಾವ್ದು ಯಾಕಿಂದ ಯಾಕೆ ಡಿಲೇ ಆಗೈತದು?
ಅದು ಇಲ್ಲ ಸರ್, ಪಾಪ್ಯುಲೇಷನ್ ಪ್ರಕಾರ ಜೆ ಜೆ ಎಂ ಒಂದು ಟ್ಯಾಂಕ್ ಸರ್, ಒಂದು ಎಸ್ ಡಿ ಒಂದು ಟ್ಯಾಂಕ್ ಐತೆ ಸರ್.
ಹ್ಮ್
ಎಸ್ ಡಿ ಕಂಪ್ಲೀಟ್ ಆಗಿದೆ ಸರ್. ವಾ ರಾಜೀವ್ ಗಾಂಧಿ ಕನೆಕ್ಷನ್ ಕೊಡ್ಬೇಕು ಸರ್. ಆದ್ರೆ ಇದು ಜೆ ಜೆ ಕಾಲೇಜ್ ಜಾಗ ಕೊಟ್ಟಿದ್ದಿಲ್ಲ ಸರ್.
ಹಾ
ಅದಕ್ಕೆ ಜಾಗ ಈಗ ಮಾನ್ಯ ಆರ್ಡರ್ ಅವರು ತೀರ್ಮಾನ ಮಾಡ್ಕೊಂಡು ಕೊಡ್ತೀನಿ ಅಂತ ಹೇಳ್ಯಾರ ಸರ್. ಈಗ ವಾಪ ಅದು ಕೊಟ್ಟಪ್ಪ ಚಾಲು.
ಏ ಜಾಗ ಕೊಟ್ಟಿಲ್ಲ ಅಂತಂದ್ರಿ, ಕೊಟ್ರ ಇಲ್ಲ ಪಂಚಾಯತ್. ಏ ಎಲ್ಲಿದಾರಪ್ಪ ಪಿ ಡಿ ಒ? ಆಯ್ತಪ್ಪ, ಯಾವ ಕೊಟ್ಟಿ?
ನಾ ಬರೋಕ್ಕಿಂತ ಮೊದಲೇ ಕೊಟ್ಟಾರ ಸರ್.
ಮೈಕ್ ಹಿಡ್ಕೊಂಡು ಮಾತಾಡಪ್ಪ.
ನಾ ಬರೋಕ್ಕಿಂತ ಮೊದಲೇ ಕೊಟ್ಟಾರ ಸರ್.
ಹಾ, ಮತ್ತೆ ಯಾಕೆ ಚಲೋ ಇಲ್ಲ ತರ ಕೆಲಸ? ಏ ಯಾಕಪ್ಪ ನೀವು ಅವಾಗ ಕೊಟ್ರಂತ?
ಇಲ್ಲ ಸರ್, ಅದು ಅದು ಕೊಟ್ಟದ್ದು ಎಸ್ ಡಿ ಬೆಳಗೊಂದು ಅದು ಮುಗಿಸು ಸರ್.
ಹಾ,
ಇನ್ನೊಂದು ಟ್ಯಾಂಕಿಂಗ್ ಕೊಡ್ಬೇಕು ಸರ್. ಇದು ಒಂದೂವರೆ ಲಕ್ಷದ ಎರಡು ಟ್ಯಾಂಕ್ ಅದಾವ ಸರ್. ಅಲ್ಲಿ ಒಂದು ಜೆ ಜೆ ಎಮ್ದು ಒಂದು ಟ್ಯಾಂಕ್ ಐತೆ ಸರ್, ಒಂದು ಎಸ್ ಡಿ ಒಂದು ಟ್ಯಾಂಕ್.
ಏ ಈಗ ಇನ್ನೊಂದು ಜಾಗ ಐತಿ ನಿನ್ನ ಹತ್ರ, ಆಯ್ತಾ?
ಐತೆ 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 ಸರ್.
ತಕ್ಷಣ ಜಾಗ. ನಿನ್ನ ಕುಡಿ ನೀರಿನ ಪರಿಸ್ಥಿತಿ ಏನೈತಿ ಪಂಚಾಯತ್ದು?
ಈಗ ಮಲ್ಟಿವಿಲೇಜ್ ಸ್ಕೀಮು ನೀರು ಚಲೋ ಐತೆ ಸರ್.
ಹಾ
ಮತ್ತು ಬೋರಿನ ಕೆರೆ ಬೋರ್ ಇದ್ದು ಸರ್, ಅವನು ಚಲೋ ಮಾಡಿ ಸರ್.
ಹಾ, ನೀರು ಏನು ತೊಂದರೆ ಇಲ್ಲ?
ಈಗೇನು ತೊಂದರೆ ಸರ್? ಇನ್ನೊಂದು ಎರಡು ಪಾಯಿಂಟ್ ಬೇಕು ಸರ್. ಇನ್ನು ಇನ್ನೊಂದು ಎರಡು ಪಾಯಿಂಟ್ ಬೇಕು ಸರ್.
ಇನ್ನೂ ಒಂದೆರಡು ಪಾಯಿಂಟ್ ಹಾಕ್ಬೇಕಾ? ಬೋರ್ವೆಲ್ ಎಲ್ಲಿ ನಡೆಸ್ತೀವಿ?
ಚಿಕ್ಕನಾಳ್ ಒಳಗಸ್ತ ಸರ್, ಚಿಕ್ಕನಾಳ್ ಒಳಗಸ್ತ ಸರ್.
ಹಾ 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 ಅಲ್ಲಿಂದ ತರ್ತೀರಾ ನೀರು?
ಮತ್ತು ಅಲ್ಲಿ ಒಂದು ಶುದ್ಧ ಕುಡಿ ನೀರಿನ ಘಟಕ ಐತೆ ಸರ್. ಮತ್ತು ಅದು ಬೇಕೇ ಬೇಕು ಸರ್. ಚಲೋ ಐತೆ ಸರ್.
ಅದು ರಿಪೇರಿ, ಸುದ್ದಿ ಕುಡಿ ಘಟಕ ರಿಪೇರಿ ಆಗಿ ಆಗ್ಯಾವಿಲ್ಲ?
ಹಾಗೆ ಆಗಿದೆ ಸರ್. ಎರಡು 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 ರೆಡಿ ಅದ ಸರ್.
ಎರಡು ರೆಡಿ ಅದಾವ. ಅಲ್ಲಿ ನಾನು ಅನುದಾನದಾಗ ಒಂದು ಬಸ್ ಸ್ಟ್ಯಾಂಡ್ ಕೊಟ್ಟಿದ್ದೆ, ನಾನು ಬೋರ್ಡ್ ಹಾಕ್ಸಂತಿಲ್ಲ, ಹಾಕ್ಸಿದ್ದೇನೆ.
ಹಾಂ ಸರ್. ಇಲ್ಲ ಸರ್, ಮಾಡಕ್ಕೆ ಹೇಳಿ ಸರ್.
ಶುದ್ಧ ಕುಡಿ ನೀರಿನ ಘಟಕ ನಾನು ಶಾಸಕರ ಪ್ರದೇಶ ಅಭಿವೃದ್ಧಿ ನಿಧಿಯಲ್ಲಿ ಎಲ್ಲೆಲ್ಲಿ ಕೊಟ್ಟಿದ್ದೀನಿ, ಯಾವ ಗ್ರಾಮಗಳಿಗೆ ಕೊಟ್ಟಿನಿ, ನೀವು ನೋಡ್ರಿ, ಎಲ್ಲಕ್ಕೂ ಬೋರ್ಡ್ ಹಾಕ್ಬೇಕು.
ಹೌದು ಸರ್, ಮಾಡ್ತೀವಿ ಸರ್.
ನಾವು ಅನುದಾನ ಕೊಟ್ಟಿವಿ, ಮುಸ್ಲಿಮ್ಗಳು ತಗೊಳ್ರಿ, ಕಂಪಲ್ಸರಿ ಬೋರ್ಡ್ ಹಾಕಿ ಹೇಳ್ತೀನಿ ನಾನು. ಯಾರು ನಿಮ್ಗೆ ಹಂಚಿಸ್ತಾರೆ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಡ್ರಿ, ಯಾವ ನಿಮ್ಗೆ ಏನು ತಕರಾರು ಮಾಡಿದ್ರೆ. ಅನುದಾನ ಕೊಡೋದು ನಾವು, ನೀವು ನಮ್ಮ ಹೆಸರು ನಮ್ಮ ಬೋರ್ಡ್ ಹಾಕೊಳ್ಳೋದಕ್ಕೆ ಆಗೋದು ಅಂತ ನೀವೇನ್ ಮಾಡ್ತೀರೋ ಕೆಲಸ? ಈಗ ಕಂಪಲ್ಸರಿ ಹೇಳ್ತೀನಿ ನಾನು, ಈ ವಾರದಾಗ ಚೆಕ್ ಮಾಡ್ತೀನಿ ನಾನು. ನೀವು ಎಲ್ಲೆಲ್ಲಿ ನಾನು ಶುದ್ಧ ಕುಡಿಯುವ ಘಟಕ ಕೊಟ್ಟಿನಿ, ನಿಮ್ಮ ನಗರ ಪ್ರದೇಶ ಇರ್ಬೋದು, ಅದು ಗ್ರಾಮೀಣ ಇರ್ಬೋದು, ಏನ್ರಿ ನೀವು ಚೀಫ್ ಆಫೀಸರ್, ಕಮಿಷನರ್ ಎಲ್ಲ ಕಡೆ ಕಂಪಲ್ಸರಿ ಬೋರ್ಡ್ ಅನ್ನು ಹಾಕಬೇಕು. ಯಾರು ಅನುದಾನದಾಗ ಯಾವಾಗ ಕೊಟ್ಟಿತ್ತು, ಆ ವರ್ಷದ ಯಾವ ಸಾಲಿನಲ್ಲಿ ಕೊಟ್ಟಿವಿ ಅನ್ನೋದು ಬರೆದು ಬೋರ್ಡ್ ಹಾಕಿ, ಫೋಟೋ ಹಾಕಿ ಚಂದಗ ಮುಖ್ಯಮಂತ್ರಿಗಳದು ನಾನು ಫೋಟೋ ಹಾಕಿಕೊಂಡು ಎಲ್ಲ ಕಡೆ ನಾವು ಅನುದಾನ ಕೊಟ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ ಯಾವನೋ ಹಂಚಿದ ಯಾವನೋ ತೆಗಿಸಿದ ಅಂದ್ಕೊಳ್ಳಿ ಬೋರ್ಡ್ ಹಾಕಿ ತೆಗಿತೀರೋ? ಕಂಪ್ಲೇಂಟ್ ಕೊಡ್ರಿ ಹೋಗಿ. ಬಸ್ ಸ್ಟ್ಯಾಂಡ್ ಬೋರ್ಡ್ ಹಾಕ್ರಿ ಇಮಿಡಿಯೇಟ್. ಏ ಪಿ I D ಅವರ, ನೀವು ಮಾಡಿರೋ ಕೆಲಸ bus stand Gudur bus stand Gudur bus stand board ಹಾಕ್ರಿ ಹೋಗಿ ನಾಳೆ. ನಿಮ್ ನಾನು ನಿಮಗೆ ಕೊಟ್ಟದ್ದು ಅನುದಾನ ಅದು. ನಿಮ್ಮ ಇಲಾಖೆ ಯಾವ್ಯಾವ ಬಸ್ ಸ್ಟ್ಯಾಂಡ್ ಆಗ್ಯಾವ, ಎಲ್ಲೆಲ್ಲಿ ಆಗ್ಯಾವ ತೆಗೀರಿ ಎಲ್ಲ. ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರೊಳಗೆ ಎಷ್ಟು ಕೊಟ್ಟೆ, ಈಗ ಎಷ್ಟು ಕೊಟ್ಟಿನಿ, ಕಂಪಲ್ಸರಿ ಎಲ್ಲ ಬೋರ್ಡ್ ಹಾಕಿ. ಅನುದಾನ ಕೊಡೋರು ನಾವು ಅಲ್ಲಿ ಬೋರ್ಡ್ ಹಾಕಲ್ಲ, ಏನಿಲ್ಲ, ಮೇಂಟೈನ್ ಮಾಡೋದಿಲ್ಲ. ಆ ಟ್ಯಾಂಕ್ ಕ್ಲೀನ್ ಮಾಡಿಸಿ ಕಡ್ಡಾಯವಾಗಿ ಅವ್ರು ಸೂಚನೆ ಕೊಡ್ರಿ. ನೀವು ಹೋಗಿ ಖುದ್ದಾಗಿ ಚೆಕ್ ಮಾಡಿ ಬರ್ಬೇಕು. ಪಿ ಡಿ ಒಗಳು ಹೋಗಿ ಸಾಲಿಗಳಿಗೆ ಟ್ಯಾಂಕ್ ನೀವೇ ನಿಂತು ಕ್ಲೀನ್ ಮಾಡಿಸ್ರಿ. ಎಲ್ಲ ಊರಾನು ಸ್ವಲ್ಪ ಸ್ವಚ್ಛ ಮಾಡಿಸ್ರಿ ಅವನ್ನ. ಎಷ್ಟೆಷ್ಟು ವರ್ಷಕ್ಕೆ ಅವನು ಅವನ ಕುಡಿಸ್ರಿ ಮಂದಿಗೆ. ಹಂಗ ನೀರು ಮಾಡ್ರಿ ನೀವೆಲ್ಲ ಸ್ವಲ್ಪ.
ನೀರು ಐತೆ ಸರ. ಅದು ನೀರಿಂದು ವಾಟರ್ ಟೇಬಲ್ ಕಡಿಮೆ ಆಗಿದ್ದು ಊರಾಗ ನೀರಿಲ್ಲ ಸರ. ಆ ಮಲ್ಟಿ ವಿಲೇಜ್ ಸ್ಕೀಮ್ನಾಗ ನೀರು ಬರ್ತದೆ ಸರ್ ಅವ್ರಿಗೆ, ಅದು ಬರಂಗಿಲ್ಲ. ಅದನ್ನ ಬಿಡಿಸ್ರಿ ಅಂತಕೊಂಡು ಅವ್ರು ಮನವಿ ಮಾಡ್ಕೊಳಕತ್ತಾರೆ ಸರ್.
ಕುಡಿ ನೀರು ಬಿಡಿಸ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಲಿತ್ತೇವೆ ಸರ ಡೈಲಿ.
ಯಾವ ಯಾವ ಬಡ್ಡಿ ಬಡ್ಡಿ ಯೋಜನೆ ಸ್ಕೀಮ್ನಾಗ ಐತಿ ಇದು?
ಸರ, ಐಹೊಳೆ ಸರ.
ಐಹೊಳಿದ್ರೊಳಗೆ ಐತೆ ಇದು? ಹಾ, ಮತ್ತೆ ಯಾಕೆ ಮತ್ತೆ ಮೊನ್ನೆ ಸ್ಟಾರ್ಟ್ ಮಾಡಿಸಿಲ್ಲ ಹೊಸದಾಗಿ ಐಹೊಳಿದ್ದು ಯಾಕೆ ಪ್ರಾರಂಭ ಆಗಿಲ್ಲ? ಮೈಕ್ ತೊಗೊಳಪ್ಪ ಅಲ್ಲಿ. ನಿಮ್ ಗಮನಕ್ಕೆ ಬಂದತನ ನೀರು ಸಮಸ್ಯೆ ಐತೆ.
ನಾ ಹೋಗಿ ಬನ್ನಿ ಸರ್ ಸೈಟ್.
ಎಷ್ಟು ದಿವಸ ಆಯ್ತದು? ಏ ಬಸಪ್ಪ, ಎಷ್ಟು ದಿವಸ ಆಯ್ತು ಈಗ ನೀರು ಸರಿಯಾಗಿ ಬರ್ಲಾರ್ದ? ಎಷ್ಟು ದಿವಸ ಆಯ್ತಪ್ಪ ಈಗ ನೀರು ಬರ್ಲಾರ್ದ? ಆ ಮತ್ತೆ ಒಂದ್ ವರ್ಷ ಇದ್ರೆ ನೀ ಇವತ್ತು ಹೇಳ್ತಿಲ್ಲ ನನಗೆ.